ನೋಡ್ತಾ ಇದ್ದೀನಿ, ಗಮನಿಸ್ತಾ ಇದ್ದೀನಿ. ಅತಿಯಾದ ವರ್ತನೆ. ಪೊಲೀಸ್ ಅಧಿಕಾರಿಗಳು ಕೂಡ ಸರ್ಕಾರದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷದವರ ಮೇಲೆ FIR ಆಗ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಸರ್ಕಾರದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷದವರ ಮೇಲೆ FIR ಆಗ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಈ ರೀತಿಯ ವಿರೋಧ ಪಕ್ಷದವ್ರನ್ನ ಎದುರಿಸಿ ಅದರ ಜೊತೆಯಲ್ಲಿ ನಮ್ಮ ಹತ್ರ ಬರ್ರಿ, ನಿಮ್ ಕೇಸೆಲ್ಲ ಸರಿ ಮಾಡ್ತೀವಿ ಅಂತ, ನಮ್ಮ ಹತ್ರ ಬರ್ರಿ, ನಿಮ್ ಕೇಸೆಲ್ಲ ಸರಿ ಮಾಡ್ತೀವಿ ಅಂತ ಇವರು ಪೊಲೀಸ್ನವರು FIR ಮಾಡೋದು. ನಮ್ಮ ಹತ್ರ ಬಂದ್ರೆ ಎಲ್ಲ ಸರಿ ಮಾಡ್ತೀವಿ, ನಮ್ಮ ಜೊತೆ ಪಕ್ಷಕ್ಕೆ ಬರ್ರಿ, ನಾವೆಲ್ಲ ಸರಿ ಮಾಡ್ತೀವಿ, ಕೇಸೇ ಇರಲ್ವಂತೆ. ಇವರು ಪೊಲೀಸ್ನವರು FIR ಮಾಡೋದು, ನಮ್ಮ ಹತ್ರ ಬಂದ್ರೆ ಎಲ್ಲ ಸರಿ ಮಾಡ್ತೀವಿ, ನಮ್ಮ ಜೊತೆ ಪಕ್ಷಕ್ಕೆ ಬರ್ರಿ, ನಾವೆಲ್ಲ ಸರಿ ಮಾಡ್ತೀವಿ, ಕೇಸೇ ಇರಲ್ವಂತೆ. ಕಾನೂನು ಇದೇನೋ ಸತ್ತಿದೇನೋ? ಹಕ್ಕುಚ್ಯುತಿ ಸಮಿತಿಗೆ ಮಂಡಿಸಿದ್ರೆ, ಹಕ್ಕುಚ್ಯುತಿ ಸಮಿತಿಗೆ ಮಂಡಿಸಿದ್ರೆ, ಹಕ್ಕುಚ್ಯುತಿ ಸಮಿತಿಗೆ ಮಂಡಿಸಿದ್ರೆ ಬಹಳಷ್ಟು ಅಧಿಕಾರಿಗಳಿಗೆ ತೊಂದರೆ ಆಗ್ತದೆ, ಬಹಳಷ್ಟು ಅಧಿಕಾರಿಗಳಿಗೆ ತೊಂದರೆ ಆಗ್ತದೆ. ನೀವು ಮಾಡಿರ್ತಕ್ಕಂಥ ತಪ್ಪುಗಳನ್ನೆಲ್ಲ ಪಟ್ಟಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ.
ನಿನ್ನೆ ನಗರಸಭೆ ಕಾರ್ಯಕ್ರಮದಲ್ಲಿ ಶಾಸಕರು ವೇದಿಕೆಯಲ್ಲೇ ಹೇಳಿದಾರೆ ಸರ್, ಏನು ಇಲ್ಲಿ ಅಮಾಯಕರ ಮೇಲೆ ಸುಮ್ಮನೆ ಯಾರ್ದೋ ಮಾತು ಕೇಳಿ FIR ಹಾಕ್ತಾರ, ಅದ್ರ ಜೊತೆಗೆ ಇದು ಸ್ಟೇಷನ್ ಅಲ್ಲದೆ ಪಂಚಾಯತಿ ಕಟ್ಟಾಗಿದ್ರೆ ಒಳ್ಳೇದು ಹಾಕ್ತಿದಾರೆ ಅಂತ ಅವ್ರು ಆರೋಪ ಮಾಡಿದ್ರು ಸರ್.
ಹಾಕಿದಾರ, ಕೇಸ್ ಆಗಿದೆ ನೀವು ಹಾಕ್ತಿದಾರೆ ಸರ್.
ನಿನ್ನೆ ಹಾಕ್ತಿದಾರೆ.
ಹಾಕ್ತಾ ಇದ್ರೆ ಇಲ್ಲ, ಸ್ಪೆಸಿಫಿಕ್ ಕೇಸ್ ಇದ್ರೆ ನಾನು ಮಾತಾಡ್ತೇನೆ.
ಅದ್ರ ಜೊತೆಗೆ ಇನ್ನೇನೋ ಇನ್ನೊಂದ್ ಏನಂದ್ರ ಇದು ಪೊಲೀಸ್ ಸ್ಟೇಷನ್ ಬದಲಿ ಪಂಚಾಯತಿ ಕಟ್ಟಾಗಿದ್ರೆ ಸೂಕ್ತ ಅನ್ನೋ ಮಾತು ನಿನ್ನೆ ಅವ್ರು ಅಂದ್ರು ಸರ್, ಆರೋಪ ಮಾಡಿದಾರೆ ನಿನ್ನೆ.
ಪಂಚಾಯತಿ
ಅಂದ್ರೆ ಮಧ್ಯವರ್ತಿಗಳ ಕೇಂದ್ರ ಆಗಿದೆ ಅಂತ.
ಪಂಚಾಯತಿ ಮಾಡಕ್ ಸರಿ, ಇದು ಫಸ್ಟ್ ಒಂದು ಕೇಸ್ ಹಾಕ್ತಾರೆ, ಆಮೇಲೆ ಯಾರ್ದೋ ಕರ್ಸಿ ಪಂಚಾಯತಿ ಮಾಡ್ತಾರೆ, ಅಲ್ಲೇ ಮಾಡ್ಕೊಂಬರ್ರಿ ನೀನು ಆರೋಪ ಮಾಡಿದಾರೆ ಸರ್ ಶಾಸಕರು.
ನಾವು ಅದು ಏನು ನಾವು ಅದು ಪಂಚಾಯತಿ ಮಾಡೋದು, ಇಲ್ಲಿ ರಾಜಿ ಪಂಚಾಯತಿ ಮಾಡೋದು, ಇಲ್ಲಿ ಕರಿ ಸೆಟ್ಲ್ ಮಾಡೋದು ನಾವು ಒಪ್ಪಲ್ಲ. ಅದು ಹಂಗಿದ್ರೆ ನಾವು ಆಕ್ಷನ್ ತಗೊಳ್ತೀವಿ.
ನಿನ್ನೆ ಶಾಸಕರು
ನಾವು ಇಲ್ಲಿ ರಾಜಿ ಪಂಚಾಯತಿ ಮಾಡೋದು, ಇಲ್ಲಿ ಕರಿ ಸೆಟ್ಲ್ ಮಾಡೋದು ನಾವು ಒಪ್ಪಲ್ಲ. ಅದು ಹಂಗಿದ್ರೆ ನಾವು ಆಕ್ಷನ್ ತಗೊಳ್ತೀವಿ. ನಾವು ಎರಡನೇದು ಬಂದು ರಾಜಿ ಪಂಚಾಯತ್ ಹೇಳಿದಲ್ವ, ರಾಜಿ ಪಂಚಾಯತ್ ಇಲ್ಲಿ ನಾವು ಪ್ಲೇಸ್ ಇಲ್ಲ ರಾಜಿ ಪಂಚಾಯತ್ ಮಾಡೋಕ್ಕೆ, ನಮ್ಮ ಕೆಲಸ ಅಲ್ಲ ಅದು.
ಹಾ
ಸೆಕೆಂಡ್ ಏನಂದ್ರೆ ಸುಮ್ಮನೆ ಅಮಾಯಕರ ಮೇಲೆ ಕೇಸ್ ಹಾಕಕ್ಕೆ ಅವಶ್ಯಕತೆ ಅಂದ್ರೆ ಅಮಾಯಕರ ಮೇಲೆ ಕೇಸ್ ಹಾಕಲ್ಲ ನಾವು. 100% ಕೇಸ್ ಏನಾದರೂ ಸಪೋಸ್ ಕಂಪ್ಲೇಂಟ್ ಇದ್ದು ಕೇಸ್ ಆದ್ರೆ ಅಮಾಯಕರನ್ನು ಯಾವಾಗಲೂ ನಾವು ಹರಾಸ್ಮೆಂಟ್ ಮಾಡಕ್ಕೆ ಹೋಗಲ್ಲ. ಅದು ಅದರಲ್ಲಿ ಅವರು ಇನ್ವಾಲ್ವ್ ಆದ್ರೆ ಮಾತ್ರನೇ ಆಕ್ಷನ್ ಆಗುತ್ತೆ, ಇಲ್ಲಾಂದ್ರೆ ಏನೂ ಆಗಲ್ಲ. ಸೆಕೆಂಡ್ ಏನಂದ್ರೆ ಸುಮ್ಮನೆ ಅಮಾಯಕರ ಮೇಲೆ ಕೇಸ್ ಹಾಕಕ್ಕೆ ಅವಶ್ಯಕತೆ ಅಂದ್ರೆ ಅಮಾಯಕರ ಮೇಲೆ ಕೇಸ್ ಹಾಕಲ್ಲ ನಾವು. 100% ಕೇಸ್ ಏನಾದರೂ ಸಪೋಸ್ ಕಂಪ್ಲೇಂಟ್ ಇದ್ದು ಕೇಸ್ ಆದ್ರೆ ಅಮಾಯಕರನ್ನು ಯಾವಾಗಲೂ ನಾವು ಹರಾಸ್ಮೆಂಟ್ ಮಾಡಕ್ಕೆ ಹೋಗಲ್ಲ. ಅದು ಅದರಲ್ಲಿ ಅವರು ಇನ್ವಾಲ್ವ್ ಆದ್ರೆ ಮಾತ್ರನೇ ಆಕ್ಷನ್ ಆಗುತ್ತೆ, ಇಲ್ಲಾಂದ್ರೆ ಏನೂ ಆಗಲ್ಲ.
ಬಹಿರಂಗ ವೇದಿಕೆಯಲ್ಲಿ ಅದು ಹೇಳಿದ್ರು ಸರ್.
ಅಂಡ್ ಅದು ನನಗೆ ಗೊತ್ತಿಲ್ಲ, ಅದು ನನಗೆ ಅದು ಗೊತ್ತಿಲ್ಲ, ಅದು ನಮಗೆ ಐಡಿಯಾನೂ ಇಲ್ಲ, ಗೊತ್ತಿಲ್ಲ ಯಾವ ಕಾಂಟೆಕ್ಸ್ಟ್ ಅಲ್ಲಿ ಹೇಳಿದಾರೆ, ಏನಕ್ಕೆ ಹೇಳಿದಾರೆ ನಮ್ಗೆ ಗೊತ್ತಿಲ್ಲ.
ನಾಳೆ ಲೋಕ ಅದಾಲತ್ ಬಂದಾಗ ಲೋಕ ಅದಾಲತ್ ಇದ್ದಾಗ ಕರೆದು ಮಾತಾಡ್ತೀವಿ.
ಬಟ್ ಸುಮ್ಮನೆ ಕೇಸ್ ಹಾಕಕ್ಕೆ ಹೋಗಲ್ಲ. Thank you.
ಇಲ್ಲ.